ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು, ಅಂದರೆ 6 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸಿ ತಿಂಡಿ ಮುಗಿಸಿ ಹೋಗಬೇಕು. ನೋಡೋಣ ಇವತ್ತು ನಾನು ಏನು ತಿಂಡಿ ಮಾಡ್ತೀನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಾನು ಅಪ್ಲೋಡ್ ಮಾಡಿರೋಂಥ ವೀಡಿಯೋನ ಸಪೋರ್ಟ್ ಮಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡಾಯಿತು. ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ.
ತಿಂಡಿಗೆ ನಾನು ರವಾ ಕಡುಬು ಮಾಡ್ತಾಯಿದ್ದೀನಿ, ಅದು ನಮ್ಮ ಚಿಕ್ಕಮಂಗ್ಳೂರು ಸ್ಟೈಲಲ್ಲಿ.
ಇಷ್ಟೇ.
ಸೊ ನಾನು ಹೇಗೆ ಮಾಡ್ತೀನಿ ಅಂತ ನೋಡಿ. ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಸೇಮ್ ಇದೇ ಗ್ಲಾಸಲ್ಲಿ 4.5 ಗ್ಲಾಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ನೀರನ್ನ ಕಾಯಕ್ಕಿಟ್ಟಿದ್ದೆ. ನೋಡಿ, ತುಂಬ ಚೆನ್ನಾಗಿ ಕುದಿಬೇಕದು, ಇಲ್ಲಾಂದರೆ ರವೆ ಗಂಟು ಗಂಟು ಆಗಿಬಿಡತ್ತೆ. ಮತ್ತು ನಾವು ಕಡುಬು ಮಾಡುವಾಗ ಉಂಡೆ ಕಟ್ಟುವಾಗ ಬಿಡಿ ಬಿಡಿಯಾಗಿ ಬಿಟ್ಕೊಬಿಡುತ್ತೆ. ಇದಕ್ಕೆ ಸ್ಪೂನ್ ಉಪ್ಪಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ ನಂತರ ನೀವು ರವೆನ ಹಾಕಿ ಚೆನ್ನಾಗಿ ತಿರುಗಬೇಕು. ನಾವು ಮುದ್ದೆ ತಿರುಗ್ತೀವಲ್ವ ಹಿಟ್ಟೆಲ್ಲ ಹಾಕಿ, ಸೊ ಅದೇ ಥರ ಇದನ್ನು ನೀಟಾಗಿ ತಿರ್ಕೋಬೇಕು. ನೋಡಿ, ಸೊ ಈ ಥರ ಕಾಯೋದಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಥರ ಆಗಿದೆ. ಅದು ರವೆದೆಲ್ಲ ನಾವು ತಿರ್ಗಿಸ್ಕೊಂಡ್ಮೇಲೆ ನೀಟಾಗಿ ನಾವು ಮುದ್ದೆನ ನಾರ್ಸ್ಕೋತೀವಲ್ವ, ಸೊ ಅದೇ ಥರ ನಾರ್ಸ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ಈ ಥರ ಒಂದು ಬೌಲಲ್ಲಿ ನೀರು ಇಟ್ಕೋಬೇಕು, ಮತ್ತು ಅದನ್ನು ಉಂಡೆ ಕಟ್ಟಲಿಕ್ಕೆ. ಹಾಗೆ ನಾನಿಲ್ಲಿ ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ನೀರು ಇಟ್ಟಿದ್ದೀನಿ. ಎಲ್ಲ ಕಟ್ಟಾದಮೇಲೆ ಅದ್ರ ಜೊತೆ ಇಡಬೇಕು, ನಾನು ತೋರಿಸ್ಕೊಡ್ತೀನಿ. ಸೊ ನಾನಿವಾಗ ಇದಕ್ಕೆ ಹಾಕ್ಕೊಂಡು ಉಂಡೆ ಹೇಗೆ ಕಟ್ಟೋದಂತ ತೋರಿಸ್ಕೊಡ್ತೀನಿ. ಸೊ ಇದು ತುಂಬಾ ಬಿಸಿ ಇರುವಾಗಲೇ ನಾವು ಈ ಥರ ಉಂಡೆ ಕಟ್ಕೊಬಿಡ್ಬೇಕು. ತೋರಿಸ್ತೀನಿ. ಇದು ಮಟನ್ಗೆ, ಚಿಕನ್ ಸಾಂಬಾರ್ಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನಾನು ಚಿಕ್ಕಮಂಗ್ಳೂರ್ಗೆ ಹೋದಾಗ ನಮ್ಮ ಅತ್ತೆಯವ್ರ ಹತ್ರ ಹೇಳಿ ಕಲ್ತ್ಕೊಂಡಿರೋದು. ನೋಡಿ, ಈ ಥರ ಉಂಡೆ ಕಟ್ಟಬೇಕು. ಇದು ಮತ್ತೆ ಇನ್ನೂ ಸ್ವಲ್ಪ ಉಬ್ಬತ್ತೆ ಸ್ಟೀಮಲ್ಲಿ ಬೇಯಿಸುವಾಗ, ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ಕೊಳ್ಳಿ ಉಂಡೆ.
ವಿಡಿಯೋನ ಹಾಕಿದ್ದೀನಿ, 2 ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನೇನಾದರೂ ಮತ್ತೆ ಬೇರೆ ಬೇರೆ ವೀಡಿಯೋಸ್ಗಳನ್ನ ಮಾಡಬೇಕು ಅಂದರೆ ಸೊ ಪ್ಲೀಸ್ ಹೆಲ್ಪ್ ಮಾಡಿ. ಸೊ ನೋಡಿ, ಉಂಡೆ ಎಲ್ಲ ಕಟ್ಟಾಯಿತು. ಸೊ ಇವಾಗ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ನೋಡಿ, ನಾನು ಆವಾಗಲೇ ನೀರನ್ನ ಕಾಯೋಕ್ಕಿಟ್ಟಿದ್ದೆ ಅಲ್ವಾ ಸ್ಟೀಮ್ ಮಾಡ್ಕೊಳ್ಳೋಕ್ಕೆ. ಈಗ ಒಂದೊಂದು ಉಂಡೆನೇ ಈ ಥರ ಇಟ್ಕೋಬೇಕು. ಮಕ್ಳಿಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಇದು. ಸೊ ಮಾಡಿಕೊಡಿ, ಯಾರೆಲ್ಲ ಮಕ್ಕಳು ತಿಂಡಿ ತಿನ್ನೋಕ್ಕೆಲ್ಲ ಹಠ ಮಾಡ್ತಿರ್ತಾರೆ ಅವ್ರಿಗೆ ಈ ಥರ ಒಂದು ಉಂಡುಂಡೆನ ಮಾಡಿಕೊಟ್ರೆ ತಿಂತಾರೆ. ನನ್ನ ಮಗಳೂ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಈ ಥರ ಇಟ್ಟಾದಮೇಲೆ ನಾವು ಸ್ಟೀಮ್ನ ಕ್ಲೋಸ್ ಮಾಡಿಬಿಟ್ಟು ಅಂತೂ ಬೇಕು ಇದು ನೀಟಾಗಿ ಸ್ಟೀಮ್ ಆಗೋಕ್ಕೆ. ಸೊ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಇದೆಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ ಅಂತ. ಸ್ವಲ್ಪ ಉಪ್ಕೊಂಡು ನಾನು ಕಟ್ಟಿದ ಉಂಡೆಗಿಂತ ಎಷ್ಟು ಚೆನ್ನಾಗಿ ಉಪ್ಕೊಂಡಿದೆ ಅಂತ ನೋಡಿ.
ಸೊ ನಮ್ಮ ಮನೇಲೊಬ್ಬರು ದೊಡ್ಡವರಿದ್ದಾರೆ ಟೇಸ್ಟ್ ನೋಡೋಕ್ಕೆ. ಸೊ ಬನ್ನಿ ಅವ್ರನ್ನ ಕೇಳೋಣ ಹೇಗಿದೆ ಕಡುಬು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮಗಳಿಗೆ ಟೇಸ್ಟ್ ಮಾಡಿಸ್ತಾ ಇದ್ದೀನಿ, ಹೇಗಿದೆ ಅಂತ ಕೇಳುವ. ಇವ್ರ ಒಪಿನಿಯನ್ನೇ ನಮಗೆ ಇಂಪಾರ್ಟೆಂಟು.
ಓ ಫೈನ್, ಚೆನ್ನಾಗಿದೆ ಅಮ್ಮ.
ಮಗನೇ, ನೀನಿನ್ನೂ ತಿಂದೇ ಇಲ್ಲ, ಚೆನ್ನಾಗಿದೆ ಅಂತೀಯಲ್ಲೇ. ಏನಿದು? ಅಲ್ಲ, ಏನಿದು?
ಉಂಡೆ.
ಉಂಡೆ, ಕಡುಬು.
ಕಬ್ಬು.
ಏನು ಹೇಳು?
ಕಬ್ಬು.
ಕಬ್ಬು ಅಲ್ಲ, ಕಡುಬು. ಅದೇ ಅವತ್ತು ಮಾಡಿಕೊಟ್ಟಿದ್ನಲ್ಲ ಮಗನೇ ನಿಂಗೆ.
ಅದೇ ಕಬ್ಬು.
ಹೇಗಿದೆ ಮಗನೇ?
ಚೆನ್ನಾಗಿದೆ ಅಮ್ಮ.
ಹೌದಾ?
ನಂಜು ಅಮ್ಮ.
ಓಹ್, thank you. ಇಷ್ಟ ಆಯ್ತಾ? ಸೊ ನಾನಿವತ್ತು ಮೊಳಕೆ ಕಾಳು ಸಾಂಬಾರಿಗೆ ಇದನ್ನು ಎಲ್ಲ ಕೆಲಸನೂ ಮುಗೀತು, ತಿಂಡಿನೂ ಮುಗಿಸ್ಕೊಂಡ್ವಿ. ಸೊ ಯಾರಿಗೆಲ್ಲ ಈ ಒಂದು ಕಡುಬಿನ ರೆಸಿಪಿ ಇಷ್ಟ ಆಗುತ್ತೆ, ಸೊ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡೆ ಬೇಗನೆ, ಹೊರಗಡೆ ಕೆಲಸ ಇದೆ ಅಂತ ಅಂದ್ಕೊಂಡು. ಸೊ ಮಳೆ ಬಂದಿದ್ರಿಂದ ಯಾವುದಕ್ಕೂ ಹೋಗೋಕ್ಕಾಗ್ತಿಲ್ಲ, ಈವನ್ ಶೋರೂಮ್ ಕೂಡ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಡೀ ದಿನ ನಾನು ಚುಕ್ಕಿ ಮನೇಲಿ ಇರ್ತೀವಿ ಇಬ್ರು. ಸೊ ಬನ್ನಿ, ಚುಕ್ಕಿ ಜೊತೆ ಇವತ್ತು ಇಡೀ ದಿನ ಸ್ಪೆಂಡ್ ಮಾಡ್ತೀನಿ. ಹೇಗೆಲ್ಲ ಅವಳಂತೂ ಹೆವಿ ಕಾಟ ಕೊಡ್ತಾಳೆ, ಅದರಲ್ಲೇನಿಲ್ಲ. ನೋಡಿ, ಒಂದು ನಿಮಿಷನೂ ಸುಮ್ಮನೆ ನಿಂತ್ಕೊಳ್ಳೋ ಮಗುನೇ ಅಲ್ಲ ಅದು, ಯಾವಾಗಲೂ ಆಟ ಆಡ್ತಿರುತ್ತೆ. ಈ ಬೀದಿಲಂತೂ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ ಅವಳು ಆಲ್ರೆಡಿ. ಬನ್ನಿ ಮನೆಗೆ, ನಾವು 15 ಡೇಸ್ ಅಷ್ಟೇ ಆಗಿರೋದು. ಸೊ ಈ ಬೀದಿ ನಮ್ಮ ಬೀದಿಲಿರೋ ಜನಗಳೆಲ್ಲ ಗೊತ್ತು ಅವಳಿಗೆ. ಎಲ್ಲರಿಗೂ ನನ್ನ ಹೆಸರು ಸಂಪದ ಸಂಪದ ಅಂತ ಏ ಸುಮ್ಮನಿರು ಸಂಪದ.
ಸೊ ಇವಳಿಗೆ ಇಷ್ಟೇನೆ. ನೋಡೋಣ ಇವತ್ತೆಲ್ಲ ಹೆಂಗೆ ಆಟಾಡ್ತಾಳೆ ಅಂತ. ಹೊಸದೊಂದು ಸೈಕಲ್ ತೊಗೊಂಡ್ಬಿಟ್ಟಿದ್ದಾಳೆ, ಅದನ್ನಂತೂ 28 ಸತಿ ಅದನ್ನೇ ಹೊಡಿತ್ಕೊಂಡಿರ್ತಾಳೆ. ಬಾ ರೋಡ್ಗೆ ಹೋಗೋಣ ಅಂತಾಳೆ. ಮಳೆ ಬಂದಿದೆ, ಆದರೂ ಲೈಟಾಗಿ ಜ್ವರ ಇದೆ ಇವಳಿಗೆ ಮೊನ್ನೆಯಿಂದ, ಆದ್ರೂ ಮಳೇಲಿ ನೆನೆಯುವಂಥ ಆಸೆ ಅವಳಿಗೆ. ನಾನಿವಾಗ ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು ಮತ್ತು ರೈಸ್ನ ಮಾಡ್ತಾಯಿದ್ದೀನಿ. ಸೊ ಬೇಳೆ ಸಾರು ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡೆ, ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ಬೇಳೆ ಸಾಂಬಾರನ್ನ. ಸೊ ನೆಕ್ಸ್ಟ್ ಯಾವಾಗಾದರೂ ಅದರದ್ದೇ ಒಂದು ವೀಡಿಯೋ ಮಾಡಿ ಬೇಳೆ ಸಾಂಬಾರು ರೆಸಿಪಿ, ಬಟ್ ತುಂಬ ಚೆನ್ನಾಗಿರುತ್ತೆ ದಾಲ್, ಆ್ಯಕ್ಚುಲಿ ಬೇಳೆ ದಾಲು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ರೆಸಿಪಿನ ತೋರಿಸ್ತೀನಿ. ಸೊ ನಮ್ಮ ಮೇಡಮ್ ಅವ್ರು ಬರ್ತಿದ್ದಾರೆ, ಅದು ಹೆಂಗೆ ಕೇಳೋಣ ಬನ್ನಿ.
ಅಂತೀರಿ.
ಹೇಳು, ಏನು?
ಒಳ್ಳೆ ಬರ್ತದ ಈಗ ಕತ್ತಿದೆ.
ಯಾರನ್ನ?
ಇನ್ನ.
ಕಚ್ಲಿ ಬಿಡು.
ಯಾಕೆ?
ನೀನೇ ತಾನೇ ಕಚ್ಚುತ್ತೆ ಅಂದಿದ್ದು.
ನೀನು ನಾನು ಬೇಡ ಮಾತಾಡ್ತೀನಿ.
ಏಕೆ?
ಯಾಕೆಂದ್ರೆ ನೀನು ಸತ್ತೋಗ್ತೀಯಲ್ಲ ಅದಕ್ಕೆ.
ಅಯ್ಯಪ್ಪ, ಹುಳ ಕಚ್ಚ.
ನೋಡಿ ಫ್ರೆಂಡ್ಸ್, ಆ ಹುಳ ಇದೆ ಅಲ್ಲ, ಅದು ಕಚ್ಚಿದ್ರೆ ನಾನು ಸತ್ತೋಗ್ತೀನಂತೆ.
ಹೌದಾ? ನಿನ್ನಿಂಗ್ ನಾನು ಬೇಡವಾ? ಬೇರೆ ಅಮ್ಮ ಬೇಕಾ ನಿಂಗೆ?
ಹಾ, ನೀನು ನೋಡಿಚ್ಚ, ನೀನು ನೋಡಿಚ್ಚ.
ಎಂತಕ್ಕೆ? ಸಂಪದ, ಹುಳ ಕಚ್ಚಿದ್ರೆ ನಾನೇನು ಸಾಯಲ್ಲ.
ಹ್ಞೂ. ಯಾಕೆ?
ನಾನು ಸಾಯಲ್ಲ, ಅದು ಚಿಕ್ಕ ಹುಳ ಅಲ್ವಾ?
ಹ್ಞೂ.
ಮತ್ತೆ ನಾನು ಸಾಯ್ಬೇಕಾ?
ಯಾಕೆ? ಅದು ದೊಡ್ಡದು.
ಅದು ಕಚ್ಚಿದ್ರೆ ಸತ್ತೋಗ್ತಾರಾ?
ಹಾ.
ನೀನು ಅಪ್ಪನ್ಗೆ ಹೇಳಿ ಬೇರೆ ಅಮ್ಮನ ತಗೋತೀಯಾ?
ಹ್ಞೂ.
ಹೌದಾ?
ಹ್ಞೂ.
ಸರಿ, ನಿಂಗೆ ನಾನು ಊಟ ಮಾಡಿಸಲ್ಲ, ನಿಂಗೆ ನಾನು ಸ್ನಾನ ಮಾಡಿಸಲ್ಲ, ಸ್ಕೂಲಿಗೆ ರೆಡಿ ಮಾಡಲ್ಲ, ನಾನೇನು ಮಾಡಲ್ಲ, ಆಯಿತಾ?
ಹ್ಞೂ. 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 ಆಯ್ತು.
ನೀನು ಬೇರೆ ಅಮ್ಮನ ತಗೊಂಡೇ ಮಾಡ್ಕೋಬೇಕು.
ಆಯ್ತು, ನೀನೇ ಮಚ್ಚು. ತತ್ತೋ ಬೇಡ, ಬೇಡಮ್ಮ ಬೇಡ, ಅಪ್ಪ ಬೇಕು, ನೀನೇ ಬೇಕು, ನೀನು ಚೆನ್ನಾಗಿ ಮಚ್ಚು.
ಬೇಡ, ನೀನು ಡವ್ ಮಾಡೋದೆಲ್ಲ ಬೇಡ ನನಗೆ, ಹೋಗು. ನಾನು ನಿನಗಿನ್ನ ಏನೂ ರೆಡಿ ಮಾಡಿಸಲ್ಲ ಸಂಪದ.
ಹ್ಞೂ.
ನಿನಗೆ ಹೋಮ್ವರ್ಕ್ ಕೊಡ್ತಾರಲ್ವ ಸ್ಕೂಲಲ್ಲಿ, ಅದನ್ನು ಕೂಡ ಮಾಡಿಸಲ್ಲ.
ಹ್ಞೂ.
ನೀನು ಪೆಟ್ಟು ತಿನ್ನಬೇಕು ಮೇಡಮ್ ಹತ್ರ, ಹಂಗೆ ಮಾಡ್ತೀನಿ. ನೀನು ನಂಗೆ ಹೇಳ್ತೀಯ ಹಂಗೆ?
ಇಲ್ಲ ಚೋರಿ.
ಇಲ್ಲಿ ನೋಡು ನನ್ನ.
ಏನು?
ಹಂಗಂತಾರ ಮತ್ತೆ?
ಚೋರಿ.
ಏನು ಚಾಡಿ?
ಚೋರಿ ಚೋರಿ.
ನೋಡ್ತೀರಾ ಫ್ರೆಂಡ್ಸ್ ಹೆಂಗೆ ಮಾತಾಡ್ತಾಳೆ ಅಂತ. ಇದಕ್ಕಿನ್ನು 3.5 ವರ್ಷ, ಆಗಲೇ ಎಷ್ಟೆಲ್ಲ ಮಾತಾಡುತ್ತೆ ಅಂತ. ಇವಾಗಿನ ಮಕ್ಳ ಹತ್ರ ಅಂತೂ ತುಂಬ ಹುಷಾರಾಗಿರಬೇಕು. ಹಾಗೆ ನಾವು ಏನೇ ಸುತ್ತಮುತ್ತ ಇರೋರು, ಆದಷ್ಟು ಮಕ್ಕಳು ಸುತ್ತಮುತ್ತ ಇರೋರು ಒಳ್ಳೇದನ್ನೇ ಮಾತಾಡಿ. ಯಾಕಂದರೆ ಅವು ಬೇಗನೆ ಕ್ಯಾಚ್ ಮಾಡ್ಕೊಳ್ಳೋ ಅಂಥ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ ಅವ್ರಿಗೆ. ಹಾಗಾಗಿ ನೋಡಿಕೊಂಡು ಮಾತಾಡಿ. ನೋಡಿ ಬರ್ತಾ ಇದ್ದಾಳೆ. ನಾನು ಮೊಬೈಲ್ ಇಟ್ಕೊಳ್ಳೋದೇ ತಡ, ಇವಾಗ ಬಂದು ಪಕ್ಕದಲ್ಲಿ ನಿಂತ್ಕೋತಾಳೆ. ಏನ್ರಿ ಮೇಡಮ್ ಅವರೇ, ಏನು ಹೇಳಿ ಏನು ಹೇಳಿ? ಅವಳಿಗೆ ಬರ್ಗರ್ ಬೇಕಂತೆ, ಬರ್ಗರು. ಏನು ಬೇಕು ಮನೆ? ಬರ್ಗರು. ಸೊ ಮಕ್ಳಿಗೆಲ್ಲ ತಿನ್ನಿಸ್ಬೇಡಿ. ಅವಳು ಎಷ್ಟೇ ಆಟ ಮಾಡಿದ್ರು ನಾನು ಯಾವ ಬರ್ಗರು ಫೀಝಾ ಏನೂ ಕೊಡ್ಸೋದಿಲ್ಲ ನಾನು ಅವಳಿಗೆ. ಮನೇಲೇ ಬ್ರೆಡ್ದು ಒಂದು ಟೋಸ್ಟ್ ಅಂತ ನಾನು ಮನೇಲೇ ಮಾಡ್ತೀನಿ. ಸೊ ಅದು ಆ ರೆಸಿಪಿ ಕೂಡ ನಾನು ಒಂದ್ಸತಿ ಟ್ರೈ ಮಾಡ್ತೀನಿ.
ಆಯ್.
ಹಾಯ್ ಸಂಪದ,
ಆಯ್ ಅಮ್ಮ.
ಏನು ಮಾಡ್ತಿದ್ಯಾ?
ನಾನು
ಹೌದಾ? ಮತ್ತೆ?
ಬಾಮ್ಮ ಅಲ್ಲಿ ನೋಡಲ್ಲ ಸೈಕಲ್.
ನಾನು ಬರಲ್ಲ.
ಯಾಕೆ?
ಯಾಕೆ ಅಂದರೆ ನಾನು ಬರಲ್ಲ.
ನೀನು ಯಾಕೆ ಬರಲ್ಲ? ಅಲ್ಲಿ ಸೈಕಲ್ ಹೊಡಿಲ್ಲ.
ಬರಲ್ಲ ನಾನು, ನೀನೇ ಹೊಡಿ.
ನೀನು ಎಲ್ಲಿ?
ಏನು?
ಎಲ್ಲಿ ಹೊಡಿಲಿ?
ಅಲ್ಲೇ ಹೊಡಿ.
ನೀನು?
ನಾನು ಬರಲ್ಲ.
ಯಾಕೆ?
ಯಾಕೆ ಅಂದರೆ ಬರಲ್ಲ ನಾನು.
ನೀನು ಬರ್ದೆ ಹೊಡಿತೀನಿ.
ನನಗೆ ಹೊಡಿತೀಯಾ?
ಹಾಂ.
ಹೌದಾ?
ಹ್ಞೂ.
ಸ್ಕೂಲಿಗೆ ಹೋಗ್ಬೇಕು ನೀನು.
ಯಾಕೆ?
ಓದಕ್ಕೆ.
ಆಯ್ತು.
ಹ್ಞೂ, ಹೋಗು.
ಹ್ಞೂ, ಈಗ
ಸರಿ, ಸೈಕಲ್ ಕೊಡು, ನಾನು ಪೂರ್ವಜಂಗೋ ಇಲ್ಲ ಯಾರಿಗಾದ್ರೂ ಕೊಟ್ಬಿಟ್ಟು ಬರ್ತೀನಿ.
ಬೇಡ ನಂದು.
ಕೊಟ್ಬಿಡ್ತೀನಿ ನಾನು, ಮಾಮಿ ತಂದು ಕೊಡ್ತೀನಿ.
ಇಲ್ಲ, ನಾನು ಸೈಕಲ್ ಬಿಡಲ್ಲ.
ನಾನು ತೊಗೊಂಡು ಹೋಗ್ತೀನಲ್ಲ.
ಎಲ್ಲಿ?
ನೀನು ಬರೀ ಎಲ್ಲಿ ಯಾಕೆ ಅನ್ನೋದನ್ನೇ ಜಾಸ್ತಿ ಕಲ್ತಿದ್ಯಾ ಅಲ್ವಾ? ಇನ್ನೇನು ಸಂಪದ ಸಮಾಚಾರ?
ಏನು ಅಮ್ಮ ಸಮಾಚಾರ?
ನೋಡಿ ಫ್ರೆಂಡ್ಸ್, ಇವಳನ್ನ ಬೆಳಬೆಳಗ್ಗೆ ತಿಂಡಿ ಎಲ್ಲ ತಿಂದು ಸೈಕಲ್ ಹೊಡೀತಾ ನಿಂತಿದ್ದಾಳೆ. ಬಾರೆ ಮಲ್ಕೋ ಅಂದರೂ ಮಲ್ಕೋತಾ ಇಲ್ಲ. ಬಾ ಸಂಪದ, ಸ್ವಲ್ಪ ತಾಚಿ ಮಾಡು.
ಇಲ್ಲಮ್ಮ, ನಾನು ಮಲ್ಕಲ್ಲ.
ಯಾಕೆ?
ಯಾಕೆ ನನಗೆ ನಿದ್ದೆ ಬರ್ತಾ ಇಲ್ಲ.
ನಿದ್ದೆ ಬರ್ತಾ ಇಲ್ವಾ?
ಹ್ಞೂ.
ಹಾಯ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching. ನಾನು ನಾಳೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ.